ಸೊ ಗಾಯ್ಸ್, ಮೊನ್ನೆ ಹೇಳಿದೆ ನಾನು, ಆ್ಯಕ್ಚುಲಿ ಒಂದು ದಿವಸ ನಾನು ಬ್ಲಾಗ್ ಮಾಡಿಲ್ಲ. ನಾನು ಕೊಂಕಣ್ ಹೈವೇ ಬಿಟ್ಬಿಟ್ಟು ಮುಂಬೈ ಪುಣೆ ಹೈವೇಲಿ ಹೋಗ್ತೀನಿ ಅಂತ. ಸೊ ಅದಕ್ಕೆ ರೀಸನ್ನು ಹೇಳಿದ್ದೆ, ನನ್ನ ಸೈಕಲ್ಲು ಡ್ಯಾಮೇಜ್ ಆಗಿದೆ ಅಂತ. ಇವಾಗ ಮುಂಬೈನ 150 ಕಿಲೋಮೀಟ್ರ್ ಇದೆ, ಸೈಕಲ್ನ ಫುಲ್ ತುಳಿಯೋಕ್ಕಾಗದೇ ಇರೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ ನೋಡಿ. ಇವಾಗ ಸಿಕ್ಕಾಪಟ್ಟೆ ಶೇಕ್ ಆಗ್ತಿದೆ. ಎಷ್ಟು ಶೇಕ್ ಆಗ್ತಿದೆ ಅಂದರೆ, ಸೊ ಇಷ್ಟೆಲ್ಲ ಸೌಂಡ್ ಬರ್ತಿದೆ. ಇಲ್ಲಿಂದ ಮುಂಬೈವರೆಗೂ ಯಾವುದಾದ್ರೂ ಗಾಡೀಲಿ ಹಾಕೊಂಡು ಹೋಗ್ಬೇಕು. There is no other choices. Bye ನಿಲ್ಸು, ಬಾಯ್ ಮುಂಬೈ ನಿಲ್ಸು ಗುರು. ಸೊ ಯಾವ್ದು ಸಿಕ್ಕಾಪಟ್ಟೆ ಲಾರಿ ಟ್ರೈ ಮಾಡ್ತಿದ್ದೀನಿ, ಯಾರೂ ನಿಲ್ಲಿಸ್ತಿಲ್ಲ, ಯಾರೂ ನಿಲ್ಲಿಸ್ತಾ ಇಲ್ಲ. ಅಲ್ಲಿ ನೋಡಿ, ಅಲ್ಲಿ ಯಾವುದೋ ಟ್ರೈನ್ ಹೋಗ್ತಿದೆ. ಇಲ್ಲೇ ಹತ್ರದಲ್ಲಿ ರೈಲ್ವೆ ಸ್ಟೇಷನ್ ಇದ್ದಂಗಿದೆ ನೋಡಿ. ಟ್ರೈ ಮಾಡ್ತೀನಿ ರೈಲಲ್ಲಿ ಹಾಕೊಂಡು ಹೋಗೋಕ್ಕಾಗುತ್ತಾ ಸೈಕಲ್ನ ಅಂತ. ಸೊ ಗಾಯ್ಸ್, ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು. ಇಲ್ಲಿಂದ 3 ಕಿಲೋಮೀಟ್ರ್ ರೈಲ್ವೆ ಸ್ಟೇಷನ್ ಇದೆ. ಆ 3 ಕಿಲೋಮೀಟ್ರ್ ರೈಲ್ವೆ ಸ್ಟೇಷನ್ಗೆ ಹೋಗ್ಬಿಟ್ಟು ಮಾಣಗಾಂವ್ ಅಂತಲೋ ಊರ ಹೆಸರು, ಅಲ್ಲಿಂದ ನಾನು ನವಿ ಮುಂಬೈಗೆ ಟ್ರೈನಲ್ಲಿ ಹೋಗಬೇಕು. ಅಲ್ಲಿ ನಮ್ಮ ಪ್ರೀತಿಯ ಮಾವ ಆದಂತಹ ತಿಪ್ಪೇಶ್ ಅವ್ರ ದೋಸ್ತ ಒಬ್ರು ಇದ್ದಾರೆ, ಅಲ್ಲಿ ಹೋಗ್ಬಿಟ್ಟು ಅವ್ರ ಜೊತೆ ಸ್ಟೇ ಮಾಡಬೇಕು. ಸೊ ಇದಕ್ಕೆಲ್ಲ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಏನಾಗುತ್ತೋ ಗೊತ್ತಿಲ್ಲ. ಅವ್ರು ಇದನ್ನು ಇಷ್ಟೊಂದು ದೊಡ್ಡ ಸೈಕಲ್ನ ಬುಕ್ ಮಾಡ್ತಾರೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಲಗೇಜ್ ಎಲ್ಲ ಜಾಸ್ತಿ ಹಾಕ್ಬಿಟ್ಟಿದ್ದೀನಲ್ವ. ಸೊ ಇದೆಲ್ಲ ಅದ್ರ ವೆಯ್ಟ್ ಜಾಸ್ತಿ ಆಗ್ಬಿಡುತ್ತೆ. ಸೊ ಫುಲ್ಲು ತಲೆ ಕೆಟ್ಟು ಮೊಸರಾಗಿದೆ ಗೈಸ್. ಇದ್ರ ಜೊತೆಗೆ ಇಲ್ಲಿಂದ 3 ಕಿಲೋಮೀಟ್ರ್ ತಳ್ಳಬೇಕು, ಅದು ಇನ್ನೂ ದೊಡ್ಡ ಹಾರಿಬಲ್ ಸಿಚುವೇಶನ್ ನನಗೆ. ಎಂಥ ದಿಬ್ಬನೇ ಇದ್ರೂ ನಾನು ತಳ್ಕೊಂಡು ಹೋಗ್ತಾನೆ ಇರಲಿಲ್ಲ ಅಂತ ಆಸಾಮಿ ಇವತ್ತು ತಳ್ಳೋ ಪರಿಸ್ಥಿತಿಗೆ ಬಂದಿದ್ದೀನಿ. So feeling very bad. ಯಾಕೋ ತಳ್ಕೊಂಡೋಗಿ ಮನ್ಸಾಗ್ಲಿಲ್ಲ, ಕಿತ್ತರ್ಕೊಂಡು ಹೋದ್ರೂ ಪರವಾಗಿಲ್ಲ ಅಂತ ತುಳ್ಕೊಂಡೇ ಹೋಯ್ತಿದ್ದೀನಿ. ಸೊ ಹಾಗೆ ಓಡಿಸಿದ್ರೆ ಏನಾಗುತ್ತೆ ಅಂತ ನಿಮಗೆ ಇಲ್ಲಿ ಗೊತ್ತಾಗುತ್ತೆ ನೋಡಿ. ಸೊ ಅಲ್ಲೊಂದು ಸೌಂಡ್ ಬರ್ತಿದೆ ಗೊತ್ತಲ್ಲ, ಆ ಬಾಟಮ್ ಬ್ರಾಕೆಟ್ ಕಟ್ಟಾದಾಗ ಆಚೆ ಈಚೆ ಅಲ್ಲಾಡ್ತಾ ಇರುತ್ತೆ. ಸೊ ಅಲ್ಲಾಡ್ತಿರುವಾಗ ಆ ಥರ ಸೌಂಡ್ ಬರುತ್ತೆ. ನಾವಿನ್ನೂ ಹಾಗೆ ಹೊಡೆದ್ರೆ ಜಾಮಾಗಿ ಹೋಗ್ಬಿಡುತ್ತೆ ಅದು. ಏನೋ ಆಗಿದಾಗಲೇ ಅಂತ ಹೊಡಿತಿದ್ದೀನಿ, ತಳ್ಕೊಂಡು ಹೋಗಿ ಒಂಥರ ಹಿಂಸೆ. ಸ್ನೇಹಿತರೆ, ಇಲ್ಲಿಗೆ ನಮ್ಮ ಜೀವನ ಕ್ಲೀನ್ ಕಿಸ್ನಪ್ಪ ಸಾಂಬಾರ್ ಸುಂದ್ರಪ್ಪ ಆಗೋಗ್ಬಿಟ್ಟಿದೆ. ಇಲ್ಲಿ ನೋಡಿ, ಇಲ್ಲಿ ಆ್ಯಕ್ಚುಲಿ ಸ್ಪೇಸ್ ಇರಬೇಕು, ಸ್ಪೇಸ್ ಎಲ್ಲ ಫುಲ್ ಆ ಕಡೆ ಒಳಗೆ ಹೋಗಿದೆ. ಸೊ ಇನ್ನೂ ತುಳಿಯೋಕೆ ಆಗಲ್ಲ ನೋಡಿ, ಇಲ್ಲೆಲ್ಲ ಅಟೀತಿದೆ. ಸೊ ಇಷ್ಟೇ, ಇನ್ನು ಮುಂದೆ ತಳ್ಳಲೇಬೇಕಾದಂಥ ಪರಿಸ್ಥಿತಿ ನೋಡೋಣ. ಆದರೂ ಒಂಚೂರು ಫುಲ್ ಕರೆಕ್ಟಾಗಿ ಮುರಿದ್ಬಿಡೋಣ ಅಂತ. ಸೊ ಇನ್ನೂ ತುಳಿಯೋಕೆ ಆಗೋದೇ ಇಲ್ಲ. ಏನಕ್ಕೆ ಅಂದರೆ ಇಲ್ಲಿ ನೋಡಿ, Full full damage. Finally ಕೊನೆಗೂ ತಳ್ಳೋ ಪರಿಸ್ಥಿತಿ ಬಂತು. ಸೊ ಹಾಗೆ ತಳ್ಕೊಂಬಂದೆ ನೋಡ್ರಿ. ಇದು ರೈಲ್ವೆ ಸ್ಟೇಷನು. ಹೋಗಿ ಪಾರ್ಸಲ್ ಹಾಕ್ತಾರ ಕೇಳಬೇಕು. ಇದು ಮಾಣ್ಗಾಂವ್ ಅಂತ. ಪಾರ್ಸಲ್ ಮೇ ಬಿ ಹಾಕಲ್ಲ ಅನ್ಕೋತೀನಪ್ಪ, ಚಿಕ್ಕ ಸ್ಟೇಷನ್ನು. ಸರ್ ಪಾರ್ಸಲ್, ಓ ಪಾರ್ಸಲ್ ಆಗಲ್ವಂತೆ. It's okay, let's go with ಕೆಂಪು ಡಬ್ಬ. ಮಹಾರಾಷ್ಟ್ರದಲ್ಲಿ ಒಂದಿಷ್ಟು ಕೆಂಪು ಡಬ್ಬಗಳು ಓಡಾಡ್ತವೆ, ಮಹಾರಾಷ್ಟ್ರ ಸ್ಟೇಟ್ ಟ್ರಾನ್ಸ್ಪೋರ್ಟ್. ಸೊ ಅದ್ರ ಮೇಲ್ಗಡೆ ಟಾಪಲ್ಲಿ ಕ್ಯಾರಿಯರ್ ಇರುತ್ತೆ, ಅಲ್ಲಿ ಹಾಕೊಂಡು ಹೋಗ್ತೀನಿ. ನೋಡ್ರಿ, ಇದು ಮಣಗಾಂವ್ ಬಸ್ ನಿಲ್ದಾಣ. ಇದನ್ನು ಬಸ್ ನಿಲ್ದಾಣ ಅಂತ ಹೇಳೋಕೆ ಸಾಧ್ಯನೇ ಇಲ್ಲ. ಯಾವುದೋ ಒಂದು ಫೀಲ್ಡಲ್ಲಿ ತಂದು ಬಸ್ ನಿಲ್ಸೋಣ ಅನ್ನೋ ಥರ ಇದೆ ನೋಡಿ. ಅಟ್ಲೀಸ್ಟ್ ಒಂದು ಮಿನಿಮಮ್ ಫ್ಲೋರಿಂಗ್ ಇಲ್ಲ ಇಲ್ಲಿ, ಇಷ್ಟು ಕೆಟ್ಟದಾಗಿರುತ್ತೆ ಬಸ್ ಸ್ಟ್ಯಾಂಡ್ ಮಹಾರಾಷ್ಟ್ರದಲ್ಲಿ. ಸೊ ಇವಾಗ ಸೈಕಲ್ ನಿಲ್ಸ್ಕೊಂಡಿದ್ದೀನಿ. ಈ ಕಡೆಯಿಂದ ಯಾವ್ದಾದ್ರು ಗಾಡಿ ಬಂತು ಹಿಂಗೆ ಅಂದರೆ ಮುಂಬೈಗೆ ಹೋಗುತ್ತೆ ಈ ಕಡೆಗೆ, ಸೈಕಲ್ ಹಾಕ್ಕೊಂಡು ಹೋಗ್ತೀನಿ. ನೋಡ್ರಿ, ಇವರು ಒಂದು ಇದನ್ನ ಮಾರ್ತವ್ರೆ, ಇದಕ್ಕೆ ಆಲೆ ಪಾಕ್ ಅಂತ ಕರೀತಾರಂತೆ. ನಾನು 3 ತೊಗೊಂಡಿದ್ದೀನಿ, 20 ರೂಪಾಯಿ. ಆ್ಯಕ್ಚುಲಿ 5 ರೂಪಾಯಿಗೆ ಒಂದು ಕೊಡ್ತಿದ್ರೆ ನಾವು ಚೌಕಾಸಿ ಮಾಡಿದ್ರೆ 20 ರೂಪಾಯಿ 3 ಅಂತ ಹೇಳಿದ್ರು. ಸೊ ಇದು ಯಾವ ಥರ ಇರುತ್ತೆ ಅಂದರೆ, ಸೊ ಅದನ್ನು ಶುಂಠಿ ಮತ್ತು ಖಾರ ಖಾರವಾದ ಲವಂಗ ಹಾಕಿ ಮಾಡೋರೆ, ಗಂಟ್ಲಿಗೆಲ್ಲ ಒಳ್ಳೇದು. ಬಸ್ಗಳು ಬರ್ತಾವೆ ಹೋಯ್ತಾವೆ, ಮುಂಬೈ ಬಸ್ ಮಾತ್ರ ಬರ್ತಾನೆ ಇಲ್ಲ. ಮುಂಬೈ ಬಸ್ ಬಂದ್ರೂ ಆ ಥರದ ವೈಟ್ ಕಲರ್ ಬಸ್ಗಳು ಬರ್ತಿದೆ, ಅದ್ರಲ್ಲಿ ಕ್ಯಾರಿಯರ್ ಇರೋಲ್ಲ ಹಾಕ್ಕೊಂಡು ಹೋಗೋಕೆ. ಹಿಂಗೆ ಆಗ್ತಿದೆ. ಸುಮಾರು 7 ಗಂಟೆ ಆಗಿದೆ ಅನ್ಕೋತೀನಿ. ಇವಾಗ ಬಸ್ ಬಂತು ಒಂದು. ಈ ಬಸ್ ಮೇಲೆ ಹಾಕಬೇಕು. ಅವರು ಕಂಡಕ್ಟರ್ನ ತಡಿ, ಡ್ರೈವರ್ನ ತಡಿ ಅಂತವ್ರೆ.
ले लो।
ಬೈ ಶಿವಶಾರ್ में नहीं होता भाई, प्लीज़ भाई, भाई बहुत भाई, मैं तो 5 घंटे से ऊपर डालते भाई, बांधने का रस्सी है बहुत मेरे साथ, प्लीज़ भाई, प्लीज़ भाई।
अरे किधर डालेंगे ऊपर? ए ड्राइवर को बोलो
ड्राइवर है तुम्हारे बोलते हैं भाई, ड्राइवर भाई ಎಷ್ಟು.
तो उधर कंट्रोलर को दे। बोलो यार, उसके पीछे डिब्बा रहता।
ये ऐसे गाड़ी में डालो, ऊपर जा।
ಸೊ ಇಲ್ಲೂ ಬೇಡ ಅಂತವ್ರೆ ಮಕ್ಕಳು ಎಲ್ಲ. ಹೋಗಿ ಮುಂಬೈ ಹೋಗಿ ಕಂಪ್ಲೇಂಟ್ ಮಾಡ್ತೀನಿ ಇವ್ರ ಮೇಲೆಲ್ಲ. ಅಷ್ಟು ಸಿಟ್ಟು ಬಂದಿದೆ ನನಗೆ. ದೊಡ್ಡ ಡಿಕ್ಕಿ ಇದೆ ಗುರು, ಇದರಲ್ಲಿ ಹಾಕ್ಬೋದು. हम सुदर्शन, मैं कर्नाटका से आ रहे।
हाँ,
वो साइकिल पूरा खराब हो गए, खराब हो गए।
क्या क्या खराब हो गया?
मुझे वो चलने के नहीं आते, अभी चढ़ने के नहीं आते, इसीलिए मैं बहुत सारा बस के लिए ऊपर डालने के लिए पूछ रहे हैं।
हाँ,
कोई लोग आलो नहीं, मुझे नहीं नहीं बोल रहे सब लोग।
कहाँ जाना है तुमको?
मुंबई जाना।
मुंबई जाना है?
हाँ।
गाडीला वरती टपच नहीं। हाँ, अभी बम्बई आएगा, महाड़ बम्बई, वो गाड़ी में लेके जाओ।
ठीक है, thanks. ಅಲ್ಲಿ ನಿಂತಿದೆಯಲ್ಲ ಆ ಬಸ್ಸಲ್ಲಿ ಫಿಟ್ ಆಗುತ್ತೆ ಅಲ್ಲೋ ನೋಡೋಕೆ ಹೇಳೋರೆ. ಫಸ್ಟ್ ಹೋಗಿ ನೋಡ್ತೀನಿ, ಫಿಟ್ ಆದರೆ ಪಟ್ಟಂತ ಹಾಕ್ಬಿಡ್ತೀನಿ. ನೋಡ್ರಪ್ಪ, ಸೈಕಲ್ 5 ನಿಮಿಷದಲ್ಲಿ ಬಿಚ್ಬಿಟ್ಟು ಎಲ್ಲ ಹಾಕಿದ್ದೀನಿ. ಕ್ಲೋಸ್ ಕರ ಬೈ.
उसमें वो रिकॉर्डिंग है क्या? वो बालकिशन डाके।
ಬಾಲ್ಕಿಶನ್ ಡಾಕಿ ಅವರು ತುಂಬ ಹೆಲ್ಪ್ ಮಾಡೋರು ನಮಗೆ. ಸೊ ಇದು AC ಗಾಡಿ ಅನ್ಕೋತೀನಿ. ಹೆಂಗೋ ನಂಗಂತೂ ಹೊರಟ್ರೆ ಸಾಕಾಗಿತ್ತು ಇಲ್ಲಿಂದ. ಎಷ್ಟು ನೀವೇ ನೋಡ್ತಿದ್ರೆ ಎಷ್ಟೊತ್ತಿನ ವೆಯ್ಟ್ ಮಾಡ್ತಿದ್ದೀನಿ, ಯಾರೂ ಆಗ್ತಿಲ್ಲ. ಫಸ್ಟ್ಗೆ ಬಸ್ ಬರಲಿಲ್ಲ, ಆಮೇಲೆ ಬರೋ ಬಸ್ಗಳಲ್ಲಿ ಹಾಕಲಿಲ್ಲ. ಸೊ ಹೆಂಗೋ ಇವ್ರು ಹಾಕೋರೆ, ಮುಂದೆ ನೋಡೋಣ ಮುಂಬೈಲಿ ಏನಾಗುತ್ತೋ ಗೊತ್ತಿಲ್ಲ. ಸೊ ನನಗೆ ಒಂದು ಏರಿಯಾಗೆ ನಂಗೆ ಗೊತ್ತೇ ಇಲ್ಲ ಆ ಏರಿಯಾ, ಅಲ್ಲಿ ನೆಟ್ ಬೇರೆ ಖಾಲಿ ಆಗಿಬಿಟ್ಟಿದೆ. ಆ ಏರಿಯಾಗೆ ಟಿಕೆಟ್ ಕೊಡ್ತವ್ರೆ, ಅಲ್ಲಿಂದ ನೋಡಬೇಕು. ಸೊ ಇವರು ಮಂಗಳೂರವರು ಕತೆ ಹೇಳ್ತಿದ್ದಾರೆ. ಅವ್ರು ನನ್ನ ವಯಸ್ಸಲ್ಲಿ ಮುಂಬೈಗೆ ಬಂದು ಸೆಟ್ಲ್ ಆಗೋರೆ. ಹೇಳಿ ಹೇಳಿ, ಸೆಟ್ಲ್ ಆಗಲಿಲ್ಲ.
ಸೆಟ್ಲ್ ಆಗಲಿಲ್ಲ.
ಹಾಂ,
ಇಲ್ಲೇ ಇದು ಮುಂಬೈಯಲ್ಲಿ ಈಗ ಕೆಲಸ, CCTV ಕೆಲಸ.
ಏನು ಕೆಲಸ?
State bank.
State ಬ್ಯಾಂಕಾ?
ಅಲ್ಲಿ ಕಂಪನಿ ಕೆಲಸ.
ಹ್ಞೂ, ಸೂಪರ್, ಒಳ್ಳೆ ಕಂಪ್ನಿ ಸಿಕ್ಕ್ರಿ ನನಗೆ ಮುಂಬೈವರೆಗೂ.
ಇಲ್ಲ, ಕಂಪನಿ ಪ್ರಯೋಜನ ಇಲ್ಲ, ಸ್ಯಾಲ್ರಿ ಕೊಡ್ತಾ ಇಲ್ಲ.
ಅಲ್ಲ, ನನಗೆ ಮಾತಾಡ್ಕೊಂಡು ಹೋಗಿ ಒಬ್ಬನೇ ಹೋಗಿ ಬೇಜಾರಾಗ್ತಿತ್ತು, ನೀವು ಸಿಕ್ರಲ್ಲ ಒಳ್ಳೆ ಕಂಪ್ನಿ ಆಯಿತು ಅಂದೆ.
ಮತ್ತೆ ಅಲ್ಲಿ ಐರೋಲಿಯಲ್ಲಿ ಯಾರಿದ್ದಾರೆ?
ಅಲ್ಲೊಬ್ರು ಫ್ರೆಂಡ್ ಇದ್ದಾರೆ, ಫ್ರೆಂಡಿಗೆ ಫ್ರೆಂಡು, ನೋಡಬೇಕು. ಸೊ ಗಾಯ್ಸ, ಮುಂಬೈಗೆ ಬರ್ತಾ ಇದೆ ಬಸ್ಸು. ಆಲ್ರೆಡಿ ಮುಂಬೈ ಒಳಗೆ ಬಂದಿದೆ. ಸೊ ನಾನು ಥಿಂಗ್ಸ್ ಎಲ್ಲ ತಗೊಂಡು
ಯೂಟರ್ನ್ मारायचा आणि पळणार.
ಎಲ್ಲ ತೆಗೆದು ತೆಗೆದು ಹೋಗ್ತಿದ್ದಾರೆ. ಪಟಾಪಟ್ ಬೈ ಪಟ. ಸೊ ನಮ್ಮ ಕಂಡಕ್ಟ್ರು ಡ್ರೈವರ್ಗಳೆಲ್ಲ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ರು. Bye, thanks, thank you so much.
ಬಾ.
ಚಲಾ, happy journey, good night. So <laughs> ಮುಂಬೈಯಲ್ಲಿ ಮಿಡ್ ನೈಟಲ್ಲಿ ನನ್ನ ಸೈಕಲ್ಲು ಥಿಂಗ್ಸ್ ಎಲ್ಲ ಹಿಂಗೆ ಬಿದ್ದವು, ಅದು ಹೈವೇ ಒಳಗೆ. ಸೊ ಗೈಸ್, ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಕರೆಕ್ಟಾಗಿ 11 ಕಿಲೋಮೀಟ್ರ್ ಇದೆ. 11 ಕಿಲೋಮೀಟ್ರ್ ತಳ್ಕೊಂಡು ಹೋಗ್ಬೇಕು ಇವಾಗ. ಇದು ಯಾರು ಬರೆದ ಕತೆಯೋ, ನನಗಾಗಿ ಬಂದ ವ್ಯಥೆಯೋ. ಪೆಡಲ್ ತುಳಿಯೋಕೆ ಆಗದೆ ಇರೋದಕ್ಕೆ ಈ ಥರ ಹೊಡ್ಕೊಂಡು ಹೋಯ್ತಿದ್ದೀನಿ. ಸೊ ಇವರು ನಮ್ಮ ತಿಪ್ಪೇಶ್ವರ್ ಫ್ರೆಂಡು. ಹಲೋ, ಬಿಂದಾಸ್ ಆಗಿದ್ದೀನಿ ಬ್ರೋ.
ಹೇಗಿದ್ದೀರಾ?
ಸೈಕಲ್ ಮಾತ್ರ ಆರೋಗ್ಯ ಕೆಡ್ಸ್ಕೊಂಬಿಟ್ಟಿದೆ. ಸೊ ಗೈಸ್ ನೋಡಿ, ಮೇಲೆ ಫ್ಯಾನ್ ತಿರುಗ್ತಿದೆ ನೋಡಿ, ಕೆಳಗಡೆ ಆರಾಮ್ ಮಲ್ಕೊಂಡು ಸ್ನಾನ ಗೀನ ಮಾಡಿಕೊಂಡು. ಆಹಾ, ಸ್ವರ್ಗ ಸುಖ ಗೈಸ್ ನಿಜವಾಗ್ಲು. ಸೊ ಇಷ್ಟೆಲ್ಲ ಪ್ರಾಬ್ಲಮ್ ಆಯಿತು ಬರುವಾಗ, ಬಟ್ ಇವಾಗ ಸಖತ್ತಾಗಿದೆ ರೂಮಲ್ಲಿ. ಕಣ್ಣಂಗೆ ಮುಚ್ತಿದ್ದೀನಿ ಗೈಸ್ ನಿಜವಾಗ್ಲು, ಸೀರಿಯಸ್ಲಿ. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಹೋಗ್ಬಿಟ್ಟು ಜಾಯಿನ್ ಬಟನಲ್ಲಿ ಒತ್ತಿಬಿಟ್ಟು ಜಾಯಿನ್ ಆಗಿ, then ಮತ್ತೇನು ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ನೋಡಿರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Bye, good night.